ರಾಜ್ಯಮಟ್ಟದ ಪತ್ರಕರ್ತರ ಸಮ್ಮೇಳನದಲ್ಲಿ ಕರ್ನಾಟಕ ಮಾಹಿತಿ ಹಕ್ಕು ಆಯೋಗ ಆಯುಕ್ತರಾದ ರುದ್ರಣ್ಣ ಹರ್ತಿಕೋಟೆ ಅವರು ಮಾತನಾಡಿದರು. ಸಮ್ಮೇಳನದ ವಿಚಾರಗೋಷ್ಠಿಯಲ್ಲಿ ಪತ್ರಿಕೆ, ದೃಶ್ಯ ಮಾಧ್ಯಮ, ಡಿಜಿಟಲ್ ಮಾಧ್ಯಮದ ಬಗ್ಗೆ ನ್ಯಾಷನಲ್ ಮೀಡಿಯಾ ಕೌನ್ಸಿಲಿಂಗ್ ನಿರ್ದೇಶಕರು, ವರದಿಗಾರರಾದ ಮಾಲತೇಶ್ ಅರಸ್ ಹರ್ತಿಕೋಟೆ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಚಿತ್ರದುರ್ಗ ಜಿಲ್ಲೆಯ ಹಿರಿಯ ಪತ್ರಕರ್ತರಾದ ಹಾಲೂರು ಹನುಮಂತಪ್ಪ ಸರ್ ಅವರಿಗೆ ಮಾಧ್ಯಮ ರತ್ನ ಪ್ರಶಸ್ತಿ ಪ್ರದಾನ ಮಾಡಲಾಯಿತು.
ತಿಳ್ಕೊಳ್ಳಿಲ್ಲ ಅಂತಂದ್ರೆ ನಮಗೆ ನಾವೇ ಮಾಡಿಕೊಳ್ಳುವಂತ ಸ್ವಯಂಕೃತ ಅಪರಾಧ. ತುಂಬಾ ಜನ ಸಂಘಟನೆಗಳು ಸಂಘಟನೆ ಕಟ್ಟಿಬಿಡ್ತಾರೆ, ಆದ್ರೆ ಸಂಘಟನೆಗಳನ್ನ ಕಟ್ಟೋದು ಮುಖ್ಯ ಅಲ್ಲ, ಆ ಸಂಘಟನೆ ಒಳಗಿರೋ ಒಂದು ಶಕ್ತಿಯನ್ನ ತಿಳ್ಕೋಬೇಕು. ಆಯ್ತು, ನಾನೊಂದು ಪ್ರಶ್ನೆ ಕೇಳ್ತೀನಿ, ನೀವೆಲ್ಲ ಯಾಕೆ ಪತ್ರಕರ್ತರಾದ್ರಿ ಸರ್? ನೀವೆಲ್ಲ ಯಾಕೆ ಪತ್ರಕರ್ತರಾದ್ರಿ? ಟೀಚರ್ ಆಗೋರಾಯ್ತು, ಬೇರೆ ಹುದ್ದೆ ಇದ್ವಲ್ಲ. ಆದ್ರೆ ಪತ್ರಕರ್ತರು ಯಾಕೆ ಆಗ್ಬೇಕು ಅನ್ನೋದನ್ನ ಫಸ್ಟ್ ನೀವು ಅರ್ಥಕೋಬೇಕು. ತುಂಬಾ ಜನ ಪತ್ರಕರ್ತರಿಗೆ ID card ಸಿಕ್ಕರೆ ಸಾಕಪ್ಪ ಅಂದಿರ್ತಾರೆ, ಅವ್ರು ಒಂದು ಅಕ್ಷರ ಬರೆಯಕ್ಕೆ ಬಂದಿರಲ್ಲ ರೀ. ಹಂಗ ಆಗ್ಬೇಡಿ ದಯಮಾಡಿ. ಪತ್ರಿಕೆಯಲ್ಲಿರುವಂತ ಶಕ್ತಿ ಟಿವಿಗೆ ಹೋದ ತಕ್ಷಣ ಕಡಿಮೆ ಆಗುತ್ತೆ. ಯಾಕೆಂದ್ರೆ ಪತ್ರಿಕೆಯಲ್ಲಿ ನಾವು ಪುಟಗಟ್ಟಲೆ ಬರೀತೀವಿ, ಜೊತೆಗೆ ಪತ್ರಿಕೆಗೆ ಯಾವತ್ತೂ ಶಕ್ತಿ ಇರುತ್ತೆ. ಯಾಕೆಂದ್ರೆ ಪತ್ರಿಕೆಗೆ ಸಂಪಾದಕೀಯ ಅಂತ ಇರುತ್ತೆ, ಟಿವಿಗೆ ಇರುತ್ತಾ? ಡಿಜಿಟಲ್ ಮೀಡಿಯಾಗೆ ಇರುತ್ತಾ? ಇರಲ್ಲ. ಪತ್ರಿಕೆಗೆ ಸಂಪಾದಕೀಯ ಅಂತ ಇರುತ್ತೆ. ಆ ಪತ್ರಿಕೆ ಆ ಶಕ್ತಿಯ ಮೂಲಕ ಸಂಪಾದಕೀಯದಲ್ಲಿ ಆ ಸಂಪಾದಕ ಬರೆಯಬಹುದು. ಮೊನ್ನೆ ಪಾಕ್ ಯುದ್ಧ ಆತಲ್ಲ, ಎಷ್ಟು ಜನ ವಿಮರ್ಶೆ ಮಾಡಿದ್ರಿ ನೀವು? ಎಷ್ಟು ಜನ ಮಾಡಿದ್ರಿ ನೀವು? ನಿಮಗೆ ಗೊತ್ತಾ ಪಾಕ್ ಯುದ್ಧ ಯಾಕಾತು, ಏನ್ ಮಾಡ್ತಿದ್ದಾರೆ, ದೇಶಕ್ಕೆ ಯಾಕೆ ನೋವಾಯ್ತು ಅಂತ? ಇಲ್ವಲ್ಲ. ಸೊ ನಾವು ಒಬ್ಬ ಸಂಪಾದಕನಾಗಿ ಪತ್ರಿಕೆಯ ಬಗ್ಗೆ ನಿರ್ಣಾಯಕವಾದಂಥ ಅಂಶಗಳನ್ನು ತಿಳ್ಕೊಂಡಿರಬೇಕು. ಅಷ್ಟೇ ಅಲ್ಲ, ಸ್ಪಷ್ಟವಾಗಿ ನಾವು ಪ್ರಸ್ತುತ ಇರುವಂತ ವಿಷಯಗಳನ್ನ ಅವಲೋಕನ ಮಾಡಿ, ಅದಕ್ಕೆ ನಾವು ಕರೆಂಟ್ ಇವೆಂಟ್ಸ್ ಅಂತ ಕರಿತೀವಿ. ಟಿವಿಗಳಲ್ಲಿ ಕರೆಂಟ್ ಇವೆಂಟ್ ಅಂದ್ರೆ ಬಡ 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 ಹೊಡೆದಾಡ್ತಾರೆ, ಹಿಂಗಂದ್ರೆ ಸಾಕು ಟಕ್ಕ ಚೇಂಜ್, ಹೌದಲ್ಲ? ಪತ್ರಿಕೆಗಳಲ್ಲಿ ಟೈಮ್ ಸಿಗುತ್ತೆ ನಿಮಗೆ, ಇಡೀ ರಾತ್ರಿ ಕುತ್ಕೊಂಡು ಪತ್ರಿಕೆಯನ್ನು ಮುದ್ರಣ ಮಾಡ್ಬೋದು. ಟಿವಿಗಳಲ್ಲಿ ಹಂಗಲ್ಲ, ಕ್ಷಣಾರ್ಧ ಅಂತ. ಕ್ಷಣಾರ್ಧ ಅಂದ್ರೆ ಒಂದು ಕ್ಷಣಕ್ಕೆ ಅರ್ಧ ತುಂಡು. ಸೊ ನಾನು ಟಿವಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ, ಪತ್ರಿಕೆಯಲ್ಲಿ ಮಾಡಿದ್ದೇನೆ, ಪ್ರೆಸೆಂಟ್ ನಾನು ಡಿಜಿಟಲ್ ಮೀಡಿಯಲ್ಲಿ ಕೂಡ ಕೆಲಸ ಮಾಡ್ತಿರೋದ್ರಿಂದ, ಮಾಡಿಸುತ್ತಿರೋದ್ರಿಂದ ಅದರ ಜ್ಞಾನ, ಅರಿವು, ಪ್ರಜ್ಞೆ ಇದೆ. ನೀವು ಕೂಡ ಎಲ್ಲ ಇರಬೇಕು ಅಂತ ನನ್ನ ಭಾವನೆ. ಇಲ್ಲ ಸುಮ್ಮನೆ ವೇಸ್ಟ್ ಅಲ್ವಾ? ಎಲ್ಲ ಟೋಲ್ಗೆ ಹೋಗ್ಬೇಕಾದ್ರೆ ID card ತೋರ್ಸೋದು, ಯಾವುದೋ ಕಚೇರಿಗೆ ಹೋದಾಗ ID card ತೋರ್ಸೋದು. ನೋ, ನಮಗೆ ನಾವೇ ID card ಆಗ್ಬೇಕು, ನಮಗೆ ನಾವೇ ID card ಆಗ್ಬೇಕು. ಇದು ಯಾರ ID card ಬೇಕಲ್ರಿ? ನೀನು ತಾಕತ್ತಿಂದ, ಶಕ್ತಿಯಿಂದ, ಸ್ಪಷ್ಟವಾಗಿ, ನೈಜವಾಗಿ, ನಿಖರವಾಗಿ ಸುದ್ದಿಯನ್ನ ಬರೆದ್ರೆ ನಿನಗೆ ಯಾರು ಬೇಕಿಲ್ಲ, ಹೌದಲ್ವಾ? ಹಾಗಾಗಿ ಪತ್ರಿಕೆಗೆ ಎಷ್ಟು ಮುಖ್ಯ ಅಂತಂದ್ರೆ ಈ ರೀತಿಯ ಅವಶ್ಯಕತೆ ಬಹಳ ಇರ್ತದೆ. ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ನಿಮ್ಮೆಲ್ಲ ನೆಚ್ಚಿನ ಶಾಶ್ವತ ಲೋಕಾಯುಕ್ತರವರು ನನ್ನ ಭಾವನೆ. ಯಾಕೆಂದ್ರೆ ಲೋಕಾಯುಕ್ತ ಅಂತಂದ್ರೆ ಆ ಗಟ್ಟಿತನವನ್ನ, ಆ ತಾಕತ್ತನ್ನ, ಆ ಶಕ್ತಿಯನ್ನ ತೋರಿದಂತವರು ಸನ್ಮಾನ್ಯ ಶ್ರೀಯುತ ನ್ಯಾಯಮೂರ್ತಿಗಳಾದಂತಹ ಸಂತೋಷ್ ಹೆಗಡೆ ಅವರಿಗೆ ಆತ್ಮೀಯವಾದಂತಹ ಪ್ರೀತಿಯ ಸ್ವಾಗತ, ಸುಸ್ವಾಗತ.
ಒಂದು ದೊಡ್ಡ ಚಪ್ಪಾಳೆ ತಟ್ಟಿ ಅವರ ಕಾಲಘಟ್ಟಗಳಲ್ಲಿ ಪತ್ರಕರ್ತರಿಗೆ ನಿತ್ಯ ಕೆಲಸವನ್ನ ಕೊಟ್ಟಂತ ಅಗ್ರಗಣ್ಯ ಲೋಕಾಯುಕ್ತರವರು. ಪತ್ರಕರ್ತರನ್ನ ಜಾಣರನ್ನಾಗಿ, ಪತ್ರಕರ್ತರನ್ನ ಬರಹಗಾರರನ್ನಾಗಿ ಮಾಡದಂತ ಏಕೈಕ ಲೋಕಾಯುಕ್ತ ಯಾರಿದ್ರೆ ಅದು ಸಂತೋಷ್ ಹೆಗಡೆ ಸರ್, ಹೌದಲ್ಲ? ಇವತ್ತು ಕೂಡ ಅವರ ಹೆಸರು ಚಿರಸ್ಥಾಯಿಯಾಗಿದೆ. ಹಾಗಾಗಿ ಅವರಿಗೆ ಆತ್ಮೀಯ ಪ್ರೀತಿಯ ಸ್ವಾಗತವನ್ನ ಕೋರ್ತೇನೆ. ಸೊ ಹಾಗಾಗಿ ಸ್ನೇಹಿತರೆ, ಒಂದು ನಾವು ಪತ್ರಿಕೆಗಳನ್ನ ಮತ್ತು ಟಿವಿಗಳನ್ನ ಎಷ್ಟು ಪ್ರೀತಿ ಪ್ರೇಮ ಮಾಡ್ತೇವೋ ಅದಕ್ಕಿಂತ ಹೆಚ್ಚು ಪ್ರೀತಿ ನಾವು ಯಾಕೆ ಮಾಡ್ತೇವೆ ಇವತ್ತು? ಡಿಜಿಟಲ್ ಮೀಡಿಯಾನ, ಹೌದಲ್ವಾ? ಎಲ್ಲ ವ್ಯಕ್ತಿಗಳು ಕೂಡ ಇವತ್ತು ಕ್ಯಾಮರಾಮನ್ಗಳಾಗಿದ್ದೀರಿ. ಪತ್ರಕರ್ತ ಅಂದ್ರೆ ಕೇವಲ ಸುದ್ದಿ ಬರೆಯುವ ವ್ಯಕ್ತಿ ಅಷ್ಟೇ ಅಲ್ಲ, ಕ್ಯಾಮರಾಮನ್ ಕೂಡ ನಿಜವಾದ ಪತ್ರಕರ್ತ, ಹೌದಲ್ವಾ? ಟಿವಿಗಳಲ್ಲಿ ವರದಿಗಾರನಿಗಿಂತ ಅತ್ಯಂತ ಶ್ರೇಷ್ಠ ಕ್ರಿಯಾಶೀಲವಾದಂತ ಪರ್ಫೆಕ್ಟ್ನೆಸ್ ಇರುವಂತ ಕೆಲಸ ಯಾರು ಗೊತ್ತಾ? ಕ್ಯಾಮರಾಮನ್ದು. ಯಾಕೆಂದ್ರೆ ಟಿವಿಗಳಲ್ಲಿ ಕಾಣುವಂತದ್ದು ಕ್ಯಾಮ್ರಾ ದೃಶ್ಯಗಳು. ಹಾಗಾಗಿ ಇಲ್ಲಿ ಕ್ಯಾಮರಾಮನ್ ಕೂಡ ನಿಜವಾದ ಪತ್ರಕರ್ತನಾಗಿದ್ದಾನೆ ಅನ್ನೋದಕ್ಕೆ ಸ್ಪಷ್ಟ ಉದಾಹರಣೆ ಅಂತಂದ್ರೆ ಡಿಜಿಟಲ್ ಮೀಡಿಯಾ. ಹಾಗಾಗಿ ಇವತ್ತು ಪತ್ರಿಕೆ ಮತ್ತು ಪತ್ರಿಕೋದ್ಯಮ ಮತ್ತು ಪತ್ರಕರ್ತ ಅನ್ನೋ ಅಂಶ ನೋಡಿದ್ದೆ. ಪತ್ರಕರ್ತ ಬೇರೆ, ಪತ್ರಿಕೋದ್ಯಮ ಬೇರೆ, ಪತ್ರಿಕೆ ಬೇರೆ. ನಮ್ಮ ಗಂಗಾಧರ್ ಸರ್ ಅವರು ಪ್ರಸ್ತಾಪ ಮಾಡಿದ್ರು, ಇವತ್ತೆಲ್ಲ ಪತ್ರಕರ್ತರು ಇವತ್ತು ಒಂದು ರೀತಿಯ ಬೌಂಡ್ರಿ ಸಿಲುಕಿದ್ದೇವೆ ನಾವು, ನೀವಲ್ಲ ನಾವು. ಯಾಕೆ ನೀವು ಯಾವ ಕಂಪ್ನಿಗಳು ಕೆಲಸ ಮಾಡ್ತಿಲ್ಲ ಸರ್, ಅವರು ಖುಷಿಯಾಗಿದ್ದಾರೆ. ನಾನು ಹಂಗಲ್ಲ, ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೆ ಅಂತಂದ್ರೆ ನಾನು ಇವತ್ತು ಜಾಹೀರಾತುದಾರ. 28ನೇ ತಾರೀಕು ನಮ್ಮ ಜೀ ಕನ್ನಡ ನ್ಯೂಸ್ ಅವಾರ್ಡ್ ಕಾರ್ಯಕ್ರಮ ಇದೆ. ಇವತ್ತು ನಮ್ಮ ಮುಖ್ಯಸ್ಥರು ಬರಬೇಕಾಗಿತ್ತು, ಅದನ್ನ ಫೋನ್ ಮಾಡಿದ್ದು ಬರಕ್ಕಾಗಲ್ಲ ಅರಸು ಅಂತಂದ್ರೆ ಓಕೆ. ಜೀ ಕನ್ನಡ ಅವಾರ್ಡ್ ಕಾರ್ಯಕ್ರಮ ಇದೆ, ನಾನು ಕೂಡ 4 ಜನ ಅವಾರ್ಡ್ಗಳನ್ನು ಕೊಟ್ಟಿದ್ದೇನೆ. ಅದರಲ್ಲಿ ಕಮರ್ಷಿಯಲ್ ಸ್ಟಾರ್ಟ್ ಇರ್ತದೆ, ಅಂದ್ರೆ ನಾವು ಜಾಹೀರಾತುಗಳನ್ನು ಕೊಡಲೇಬೇಕು ಅಂತೇಳಿ. ನಾನು ಸಂತೋಷ್ ಹೆಗಡೆ ಸರ್ಗೆ ಅವಾರ್ಡ್ ಕೊಡಿಸ್ಬೇಕು ಅಂತಂದ್ರೆ ಕೊಡಿಸ್ಬಿಡ್ತೀನಿ. ಆದ್ರೆ ಸಂತೋಷ್ ಹೆಗಡೆ ಸರ್ ಬರುವಂತ ಕಾರ್ಯಕ್ರಮ ದೊಡ್ಡ ಕಾರ್ಯಕ್ರಮ ಅಲ್ವಾ, ಆ ಕಾರ್ಯಕ್ರಮ ಜಾಹೀರಾತು ಬೇಕಲ್ಲ, ಅದು ನಾನೇ ಕೊಡಿಸ್ಬೇಕು ಇವತ್ತು. ಯಾಕೆ ಅಂತಂದ್ರೆ ಯಾವುದೇ ಮಾಧ್ಯಮಗಳು ಸಂಬಳ ಕೊಡ್ತಾ ಇಲ್ಲ. TV9, ಸುವರ್ಣ, ಪಬ್ಲಿಕ್ ಕೆಲವೇ ಕೆಲವು ಹೊರತುಪಡಿಸ್ಕೊಂಡು ಸಂಬಳ ಕೊಡ್ತಾ ಇಲ್ಲ. ಎಲ್ಲರೂ ಕೂಡ ಉಚಿತವಾಗಿ ಕೆಲಸ ಮಾಡ್ತಿರೋ ಪತ್ರಕರ್ತರು. ಬಿಟ್ಟು ಬಿಡಿ, ನೀವು ಕೃಷಿ ಕೆಲಸ ಮಾಡ್ರಿ, ಯಾಕೆ ಪತ್ರಿಕೆ ಮಾಡ್ತೀರಿ ನೀವು? ನಿಮ್ಗೆ ಹೇಳಿದ್ರೆ ಯಾರು RN ತಗೊಂಡು ಪತ್ರಿಕೆ ಮಾಡ್ರಿ ಅಂತ ಇಲ್ವಲ್ಲ, ಹೌದಲ್ಲ ಸರ್? ನಿಮ್ಗೆ ಯಾರು ಸಂಪಾದಕರ, ನಿಮ್ಗೆ ಯಾರು ಮನೆ ಮಾಡ್ಕೊಂಡು ಇದ್ರ? ಇಲ್ವಲ್ಲ, ನಿಮಗೆ ನೀವೇ ಸಂಪಾದಕರಾಗಿದ್ದೀರಿ, ಯಾಕೆ ಆಗ್ತೀರಿ? ದಯಮಾಡಿ ಬಿಟ್ಬಿಡಿ, ಸಾಧ್ಯ ಇಲ್ಲ ಸರ್ ಅದು. ಯಾಕೆಂದ್ರೆ ಪತ್ರಕರ್ತ ಕಂಡ ತಕ್ಷಣ CM ನಮಸ್ಕಾರ ಅಂತಾನೆ, SP ನಮಸ್ಕಾರ ಅಂತಾನೆ, DC ನಮಸ್ಕಾರ ಅಂತಾನೆ. ಆ ನಮಸ್ಕಾರಕ್ಕೋಸ್ಕರ ಸಂಪಾದಕನಾಗಬೇಕು. ಆದರೆ ಸಂಪಾದಕ ಅನ್ನುವ ಅಕ್ಷರ ಇದೆಯಲ್ಲ, ಅದ್ರ ತಾಕತ್ತು, ಅದ್ರ ಗಟ್ಟಿತನವನ್ನ ಯಾಕೆ ರೂಢಿಸ್ಕೋಬೇಕು ಅಂದ್ರೆ ನಾವು ಬರೆಯುವಂತ ಬರಹಗಳಲ್ಲಿ ರೂಢಿಸ್ಕೋಬೇಕು. ಯಾಕೆ ಕರ್ನಾಟಕ ಲೋಕಾಯುಕ್ತಗಳಲ್ಲಿ ಸಂತೋಷ್ ಹೆಗಡೆ ಸರ್ ಅಜರಾಮರವಾಗಿದೆ ಅಂತಂದ್ರೆ, ಸಂತೋಷ್ ಹೆಗಡೆ ಸರ್ ಲೋಕಾಯುಕ್ತರಾಗಿದ್ದಾಗ ಚಡಿ ಹೊಡೆತ ಕೊಡಿಸಿದ್ರು, ಬಿಸಿ ಮುಟ್ಟಿಸಿದ್ರು, ಕಟ್ಟ ಕಡೆಯ ವ್ಯಕ್ತಿಯನ್ನು ಕೂಡ ಹಿಡ್ಕೊಂಡು ಉನ್ನತ ಮಟ್ಟ ಅಧಿಕಾರಿಗಳಿಗೆ ಸಸ್ಪೆಂಡ್ ಮಾಡಿಸಿದ್ರು, ಕಿತ್ತಾಕಿದ್ರು, 8 ತಿಂಗಳು ಹತ್ತರು. ಯಾಕೆ? ಭ್ರಷ್ಟಾಚಾರ ಮಾಡಿದ್ನಲ್ಲ, ಹಂಗಾಗಿ ಭ್ರಷ್ಟಾಚಾರಗಳಿಗೆ ಸಿಂಹ ಸ್ವಪ್ನ ಅಂತ ನಾನೇ ಬರ್ದಿದ್ದೇನ್ರಿ, ಬೇರೆಲ್ಲ ನಾನೇ ಬರ್ತೀನಿ ಟಿವಿಗಳಲ್ಲಿ. ಸಂತೋಷ್ ಹೆಗಡೆ ಸರ್ ಬರ್ತಿರುವಂತ ವಿಜುವಲ್ಸ್ಗಳನ್ನ ಹಾಕಿ, ಒಳ್ಳೆ ಮ್ಯೂಸಿಕ್ ಹಾಕ್ಬೇಕು ಅಂತೇಳಿ ಅವನ ವಿಡಿಯೋ ಹೇಳ್ತಿದ್ದ, ರಿಕ್ವೆಸ್ಟ್ ಮಾಡ್ತಿದ್ದೆ, ಒಳ್ಳೇದಾಕಪ್ಪ ವಿಡಿಯೋ.
ಯಾಕೆಂದ್ರೆ ನನ್ನ ಅಸ್ಮಿತೆ, ನನ್ನ ತಾಕತ್ತನ್ನ ಸಂತೋಷ್ ಹೆಗಡೆ ಸರ್ ಒಬ್ಬ ಅಧಿಕಾರಿಯಾಗಿ ಮಾಡಿದ್ರಲ್ಲ, ಅದು ಖುಷಿ. ಅಂದ್ರೆ ಒಬ್ಬ ಸಂಪಾದಕ ನೈಜವಾಗಿ, ನಿಖರವಾಗಿ, ಸ್ಪಷ್ಟವಾಗಿದ್ದಾಗ ಮಾತ್ರ ಆ ಸಂಪಾದಕನಿಗೆ, ಪತ್ರಕರ್ತನಿಗೆ ಗೌರವ ಇರುತ್ತೆ ಹೊರತು ಬಕೆಟ್ ಹಿಡಿದ್ರೆ ಅಲ್ಲ, ನಮಸ್ಕಾರ ಮಾಡಿದ್ರಲ್ಲ, ಉಜ್ಜು ಹಿಡಿದ್ರಲ್ಲ, ಕಾರ್ಡ್ ತೋರಿಸಿ ಟೆಂಡರ್ ಕೆಲಸ ತಗೊಂಡ್ರಲ್ಲ, ಸರ್ ನಮಸ್ಕಾರ ಅಂದ್ರಲ್ಲ, ರಾಜಕಾರಣಿಗಳ ಹಿಂದೆ ಹೋಗಿ ಅಣ್ಣ ಅಂದ್ರಲ್ಲ. ದಯಮಾಡಿ ಯಾವುದೇ ಸಂಪಾದಕರ, ಪತ್ರಕರ್ತರ, ರಾಜಕಾರಣಿ ಅಣ್ಣ ಅನ್ನಕ್ ಹೋಗ್ಬೇಡ್ರಿ, ಸರ್ ಅಂತಲೇ ಕರೀರಿ. ನಿಮ್ಮ ಅಣ್ಣನ ಅವನು? ನಿಮ್ಮ ಅಣ್ಣ ಏನ್ರಿ? ಅಲ್ವಲ್ಲ. ಯಾವತ್ತು ನಾವು ಹಣ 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 ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಹೋಗ್ತೀವೋ, ನಮ್ಮನ್ನು ದೂರ ಇಡ್ತಾನೆ ಅವನು, ಹೌದಲ್ವಾ? ಇನ್ನು ನೀವು ನೋಡೋ, ಯಾರು ಸಣ್ಣ ಒಂದು ಫಲಾನುಭವಿ ಆಗ್ರಿ ನೀವು ಪತ್ರಕರ್ತರು, ಒಂದು ಸಣ್ಣ ಫಲಾನುಭವಿ ಆಗ್ಬಿಟ್ಟು ಸಾಕು ಸರ್, ಏನು ನೆಗ್ಲೆಕ್ಟ್ ಮಾತಾಡ್ತಾರೆ. ನಾನಿಲ್ವಲ್ಲ, ನೋ ವೇ. ಯಾವ ಪತ್ರಕರ್ತ ನೈಜವಾಗಿ, ನಿಖರವಾಗಿ, ನಂಬಿಕೆಯಿಂದ ಸ್ಪಷ್ಟವಾಗಿ ಅಕ್ಷರಗಳನ್ನ ಬರೆತಾ ಹೋಗ್ತಾನೋ ನಿಮ್ಮನ್ನ ಸ್ಪಷ್ಟವಾಗಿ ಗುರುತಿಸ್ತಾರೆ. ಅದಕ್ಕೆ ಸೂಕ್ಷ್ಮ ಉದಾಹರಣೆ ಗೊತ್ತಾ? MC Shobha madam ಅಂತೇಳಿ. ಇವತ್ತು ಕರ್ನಾಟಕ ರಾಜ್ಯ ರಿಪಬ್ಲಿಕ್ ಕನ್ನಡ ಪತ್ರಿಕೆ ಸಂಪಾದಕರಾಗಿದ್ದಾರೆ. ಚಪ್ಪಳೆ ದೊಡ್ಡ ಒಂದು ವಿಶೇಷ ಹೆಣ್ಮಕ್ಳು ದೊಡ್ಡ ಚಪ್ಪಳೆನ. ಗಂಡಸರೇ ಇರುವಂತ ಕಾಲಘಟ್ಟಗಳಲ್ಲಿ ಮಹಿಳಾ ಸಂಪಾದಕರಾಗಿದ್ದಾರೆ ಅಂದ್ರೆ ಆ MC Shobha.